Hi friends, welcome to Wonders For You Kannada YouTube channel. ಪ್ರಪಂಚದಲ್ಲಿ ಎಷ್ಟು ಸುಂದರವಾದ ವಸ್ತುಗಳು ಹಾಗೂ ಅಂದವಾದ ಸ್ಥಳಗಳು, ಪ್ರದೇಶಗಳು ಉಂಟು. ಅವು ಪ್ರಕೃತಿಯ ನೈಜತೆಯಿಂದ ಕೂಡಿವೆ. ಪ್ರಕೃತಿಯ ನೈಜತೆಯಿಂದ ಕೂಡಿದ ಕೆಲವು ಅಂದವಾದ ಪ್ರದೇಶಗಳ ರಹಸ್ಯಗಳನ್ನ ಮನುಷ್ಯನು ಇನ್ನೂ ಬಿಡಿಸಲಾಗಿಲ್ಲ. ಇಂತಹ ಪ್ರದೇಶಗಳು ನಂಬಲು ಸಾಧ್ಯವಾಗದ ಪ್ರದೇಶಗಳಾಗಿವೆ. ಇವುಗಳನ್ನ ಕುರಿತು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಬಟನ್ ಅನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಅನ್ನು ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗಾದರೆ ಯಾಕೆ ತಡ, let's get in to start the video. Devil's Kettle ಈ ಜಲಪಾತವನ್ನ ನೋಡಿ. ಇದು ಯುನೈಟೆಡ್ ಸ್ಟೇಟ್ನ ಮಿನೆಸೋಟಾದಲ್ಲಿರುವ ಉದ್ಯಾನವನ. ಈ ಉದ್ಯಾನವನದಲ್ಲಿ ಈ ಜಲಪಾತ ಇದೆ. ಇದನ್ನ ಡೆವಿಲ್ಸ್ ಕೆಟಲ್ ಎಂದು ಕೂಡ ಕರೆಯಲಾಗುತ್ತದೆ. ಇದನ್ನ ನೋಡುವುದಕ್ಕೆ ತುಂಬಾನೇ ಸಾಧಾರಣವಾಗಿ ಆಕರ್ಷಿತವಾಗಿ ಕಾಣುತ್ತದೆ. ಆದರೆ ಈ ನೀರು ಎರಡು ಜಲಪಾತಗಳ ರೂಪದಲ್ಲಿ ವಿಭಜನೆಯಾಗುತ್ತದೆ. ಈ ವಿಡಿಯೋವನ್ನ ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ಇಲ್ಲಿ ಎರಡು ಜಲಪಾತದ ರೀತಿ ನೀರು ಹರಿಯುತ್ತಾ ಇದೆ. ಆದರೆ ಒಂದರ ನೀರು ಮಾತ್ರ ನೆಲಕ್ಕೆ ಬೀಳುವುದು ಕಾಣ್ತಾ ಇದೆ. ಆದರೆ ಇನ್ನೊಂದರ ನೀರು ಹರಿಯುವುದು ಕಾಣ್ತಾ ಇದೆ. ಆದರೆ ಅದು ಎಲ್ಲಿ ಹೋಗುತ್ತಿದೆ ಅನ್ನೋದು ಮಾತ್ರ ಮಿಸ್ಟರಿಯಾಗಿ ಉಳಿತಿದೆ. ಯಾಕಂದರೆ ಈ ಬಿದ್ದ ನೀರು ಎಲ್ಲಿ ಹೋಗುತ್ತದೆ ಎಂದು ಯಾರು ಸಹ ಗುರುತಿಸಿಲ್ಲ. ಇದನ್ನ ಸಂಶೋಧನೆಯನ್ನ ಮಾಡಿ ನೋಡಿದಾಗ ಈ ನೀರು ಎಲ್ಲೋ ಹರಿದು ಇಂಗಿ ಹೋಗುತ್ತಿರಬಹುದು ಎಂದು ಗುರುತಿಸಿದ್ದಾರೆ. ಆದರೆ ಇದನ್ನ ಜಲಶಾಸ್ತ್ರಜ್ಞರು ಇದನ್ನ ಸಂಶೋಧನೆ ಮಾಡಿ ನೋಡಿದಾಗ ಬಂದ ವಾದ ಏನು ಗೊತ್ತಾ? ಇದು ಬಂಡೆಯೊಳಗೆ ಕಣ್ಮರೆಯಾಗುವ ಈ ನೀರು ಭೂಗತದಿಂದ ನದಿಗೆ ಪ್ರವೇಶಿಸುತ್ತದೆ ಎಂದು ವೈಜ್ಞಾನಿಕ ಕಾರಣವನ್ನ ನೀಡಿದರು. ಆದ್ರೆ ಈ ನೀರಿಗೆ ಬಣ್ಣವನ್ನ ಹಚ್ಚಿಬಿಟ್ಟರೆ ಈ ನೀರನ್ನ ಎಲ್ಲಿ ಹರಿಯುತ್ತದೆ ಎಂದು ಕಂಡುಹಿಡಿಯಬಹುದು ಎಂದು ಆ ನೀರಿಗೆ ಬಣ್ಣವನ್ನ ಹಚ್ಚಲು ಹೊರಟರು. ಆದರೆ ನೀರಿನಲ್ಲಿ ಬಣ್ಣವನ್ನ ಹಚ್ಚಿದರೆ ಅದು ವಿಭಜನೆಯಾಗಿ ಗೊತ್ತಾಗುವುದಿಲ್ಲವೆಂದು ತಿಳಿದು ಈ ನೀರಿಗೆ ಕೋಲು ಹಾಗೂ ಬಣ್ಣ ಬಣ್ಣದ ಪಿಂಗ್ ಪಾಂಗ್ ಬಾಲ್ಗಳನ್ನ ಬಿಟ್ಟರು. ಆದರೆ ನೀರು ಮಾತ್ರ ಬಂತು, ಈ ಪಿಂಗ್ ಪಾಂಗ್ ಬಾಲುಗಳು ಹಾಗೂ ಕೋಲುಗಳು ಬರಲೇ ಇಲ್ಲ. ಆದ್ದರಿಂದ ಈ ನೀರು ಎಲ್ಲಿಗೆ ಹೋಗುತ್ತಿದೆ ಎಂದು ನಿಗೂಢವಾಗಿ ಉಳಿದಿದೆ ಮತ್ತು ಈ ನೀರು ದೈತ್ಯ ಗುಪ್ತ ಭೂಗತ ನಾಗರಿಕತೆಗೆ ಕಾರಣವಾಗುತ್ತಿದೆಯೇ ಎಂದು ಯೋಚಿಸಿದ್ದಾರೆ. ಹೆಸ್ಡಾಲಿನ್ ಲೈಟ್ಸ್ ಇದು ನಾರ್ವೆ ದೇಶದಲ್ಲಿ ನದಿಯ ಮೇಲೆ ಕಾಣಿಸಿಕೊಳ್ಳುವ ಪ್ರಕಾಶವಾದ ಒಂದು ಬೆಳಕು. ಇದು ಹಗಲು ಮತ್ತು ರಾತ್ರಿ ವೇಳೆಯಲ್ಲೂ ಕೂಡ ಇದು ತೇಲುವಂತೆ ಕಾಣುತ್ತದೆ. ಒಂದು ರೀತಿಯಲ್ಲಿ ಪ್ರಕಾಶವಾದ ಕಲರ್ ಲೈಟ್ಸ್ಗಳನ್ನು ಹಚ್ಚಿದ ರೀತಿಯಲ್ಲಿ ಕಾಣುತ್ತದೆ. ಇದರ ಅಚ್ಚರಿಯ ವಿಷಯವೇನೆಂದರೆ ಗಾಳಿಯ ಸಮಯದಲ್ಲಿ ಹಿಂದಕ್ಕೆ ಮುಂದಕ್ಕೆ ತೇಲಾಡುತ್ತಾ ಇರುವುದರಿಂದ ಇದು ಒಂದು ನೃತ್ಯ ಮಾಡಿದ ನರ್ತಕಿ ರೀತಿಯಲ್ಲಿ ಕಾಣುತ್ತದೆ. ನಾರ್ವೆ ದೇಶದಲ್ಲಿ 1930ರ ವರ್ಷದಿಂದಲೂ ಈ ರೀತಿಯ ಬೆಳಕು ಕಾಣಿಸಿಕೊಳ್ಳುತ್ತಾ ಇದೆ. ಇದು ನಾರ್ವೆ ಜನರಿಗೆ ನೋಡುವುದಕ್ಕೆ ಸಿಗುವ ಒಂದು ಪ್ರತ್ಯೇಕ ಅವಕಾಶ ಎಂದು ಹೇಳಬಹುದು. ವಿಜ್ಞಾನಿಗಳು ಇದನ್ನ ಕಂಡುಹಿಡಿಯಲು ಹೊರಟರು, ಆದರೆ ಇದರ ಬಗ್ಗೆ ಯಾವ ವಿಷಯವೂ ಕೂಡ ಹೊರಬಂದಿಲ್ಲ. ಆದರೆ ನದಿಯ ಮೇಲೆ ರೇಡಿಯೋ ಆಕ್ಟಿವ್ ಗುಣ ಇರುವುದರಿಂದ ಇದು ಆಕಾಶದಲ್ಲಿ ಕಾಂತಿಯ ರೀತಿ ಕಾಣುತ್ತದೆ ಎಂದು ಹೇಳುತ್ತಾರೆ. ಮತ್ತು ಈ ಪ್ರದೇಶದಲ್ಲಿ ಆಮ್ಲಮಳೆ ಉಂಟಾಗಿ ಈ ರೀತಿಯ ಬೆಳಕು ಉಂಟಾಗಿರಬಹುದು ಎಂದು ನಂಬುತ್ತಾರೆ ಅಷ್ಟೇ. ಇದರ ಬಗ್ಗೆ ಸಾಕಷ್ಟು ಸಂಶೋಧನೆಯನ್ನು ಮಾಡುತ್ತಾ ಇದ್ದಾರೆ, ಆದರೆ ಇದರ ಬಗ್ಗೆ ಇನ್ನೂ ಕೂಡ ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಮೂವಿಲೆ ಕೇವ್ ರೊಮಾನಿಯಾದಲ್ಲಿರುವ ಒಂದು ವಿಚಿತ್ರ ಗುಹೆ. ಇದನ್ನ ಕಪ್ಪು ಸಮುದ್ರದ ಕೆಲವು ದೂರದಲ್ಲಿ ಕಂಡುಹಿಡಿದಿದ್ದಾರೆ. ಈ ಗುಹೆಯಲ್ಲಿ ಹೈಡ್ರೋಜನ್ ಸಲ್ಫೇಟ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಹೇರಳವಾಗಿರುವ ವಿಶಿಷ್ಟ ಅಂತರ್ಜಲ ಪರಿಸರವಾಗಿದೆ. ಆದರೆ ಇಲ್ಲಿ ಆಮ್ಲಜನಕದ ಮಟ್ಟ ಕಡಿಮೆ ಇದೆ. ವಿಚಿತ್ರವೇನೆಂದರೆ ಈ ಗುಹೆಯಲ್ಲಿ 5.5 ಮಿಲಿಯನ್ ವರ್ಷಗಳಿಂದಲೂ ಇಲ್ಲಿ ಹೆಚ್ಚಿನ ಕಾಲ ಜೀವಿಗಳು ವಾಸವಾಗಿದ್ದಾವೆ ಎಂದು ಗುರುತಿಸಿದ್ದಾರೆ. ಜೀವಶಾಸ್ತ್ರ ಅಧ್ಯಯನದ ಪ್ರಕಾರ ಈ ಗುಹೆಯಲ್ಲಿ 57ಕ್ಕೂ ಹೆಚ್ಚಿನ ಪ್ರಭೇದಗಳು ದೊರಕಿವೆ. ಉದಾಹರಣೆಗೆ ಜಿಗಣೆಗಳು, ಜೇಡಗಳು, ಚೇಳುಗಳು, ನೀರಿನ ಚೇಳುಗಳು, ಬಸವನ ಹುಳುಗಳು ಕಂಡುಬಂದಿವೆ. ಇಲ್ಲಿನ ವಿಚಿತ್ರವೇನೆಂದರೆ ಈ ಗುಹೆ ಪೂರ್ತಿಯಾಗಿ ರಾಸಾಯನಿಕ ಅಂಶದಿಂದ ತುಂಬಿದ್ದು, ಇಲ್ಲಿ ವಾಸಿಸುವಂತ ಜೀವಿಗಳನ್ನ ಬೇರೆ ವಾತಾವರಣಕ್ಕೆ ತಂದರೆ ಅವು ಬದುಕುವುದಿಲ್ಲ, ಸತ್ತು ಹೋಗುತ್ತವೆ. ಈ ಗುಹೆಯಲ್ಲಿ ಎಲಿಯೋಬಿಯಾ ಎನ್ನುವ ಹುಳು 2 ಮಿಲಿಯನ್ ವರ್ಷಗಳಿಗಿಂತಲೂ ಹೆಚ್ಚು ಕಾಲ ವಾಸಿಸುತ್ತಿದೆ ಎಂದು ಗುರುತಿಸಿದ್ದಾರೆ. ಲೇಕ್ ಕರಾಚೆ ಸೋವಿಯತ್ ಯೂನಿಯನ್ ರಾಷ್ಟ್ರಗಳು ಅತಿ ದೊಡ್ಡ ನ್ಯೂಕ್ಲಿಯರ್ ವ್ಯವಸ್ಥೆಯನ್ನ ಹೊಂದಿದೆ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು. ಇಲ್ಲಿನ ನ್ಯೂಕ್ಲಿಯರ್ ಪ್ಲಾಂಟ್ಸ್ಗಳ ಬಳಿ ಒಂದು ಸರೋವರವಿದೆ, ಅಂದ್ರೆ ಒಂದು ಲೇಕ್ ಇದೆ. ಇದನ್ನ ಬರ್ನಿಂಗ್ ಲೇಕ್ ಅಂತ ಕೂಡ ಕರೆಯುತ್ತಾರೆ. ಅದು ಮಾತ್ರವಲ್ಲ, ಇಲ್ಲಿನ 11 ನ್ಯೂಕ್ಲಿಯರ್ ಪ್ಲಾಂಟ್ಸ್ಗಳು ಕೂಡ ಮಾನವ ಸಮಾಜವನ್ನ ಹಾಳು ಮಾಡುತ್ತಿದೆ. ಈ ನೀರಿಗೆ ನ್ಯೂಕ್ಲಿಯರ್ ಪ್ಲಾಂಟ್ಸ್ನಿಂದ ಬಿಡುಗಡೆಯಾದ ರೇಡಿಯೋ ವೇಸ್ಟೇಜ್ ಅನ್ನ ಇದಕ್ಕೆ ಡಂಪ್ ಮಾಡ್ತಾರೆ. ಆದ್ದರಿಂದ ಇದು ತುಂಬಾನೇ ಕಲುಷಿತವಾಗಿದೆ. ಇದರಿಂದ ಈ ನೀರು ತುಂಬಾನೇ ಕೆಂಪಾಗಿ ಕಾಣಿಸುತ್ತದೆ. ಇದು ಮಾತ್ರವಲ್ಲ, ಈ ಪ್ರದೇಶದ ಸುತ್ತಮುತ್ತ ರೇಡಿಯೋ ಆಕ್ಟಿವ್ ಗುಣಗಳು ಹೆಚ್ಚಾಗಿವೆ. ಈ ಪ್ರದೇಶದಲ್ಲಿ ಏನಾದರೂ ಒಂದು ತಾಸು ನಿಂತುಕೊಂಡರೆ ಪ್ರಾಣವೇ ಹೋಗುವಷ್ಟು ಸಮಸ್ಯೆ ಆಗುತ್ತದೆ. ಅಕಸ್ಮಾತ್ ಏನಾದರೂ ಈ ನೀರಿನಲ್ಲಿ ಈಜಿದರೆ ಚರ್ಮವು ಸುಟ್ಟು ಹೋಗಬಹುದು. ಇದು ಮಾತ್ರವಲ್ಲ, ಇಲ್ಲಿ ವಾಸಿಸುವ ಜೀವಿಗಳು, ಮೀನುಗಳು ಕೂಡ ಸುಟ್ಟು ಹೋದ ಪರಿಸ್ಥಿತಿಯಲ್ಲಿ ಕಾಣಬಹುದು. ಆದ್ದರಿಂದ ಇದನ್ನ ಬರ್ನಿಂಗ್ ಲೇಕ್ ಎಂದು ಕೂಡ ಕರೆಯುತ್ತಾರೆ. ಇದು ಮಾತ್ರವಲ್ಲ, ಇದು ವರ್ಲ್ಡ್ ವೈಡ್ ಕಲುಷಿತ ಪ್ರದೇಶವೆಂದು ಮಾರ್ಪಟ್ಟಿದೆ.
ಡಬಲ್ ಟ್ರೀ ಆಫ್ ಕಾಜೋರ್ಜೋ ಇದು ಇಟಲಿಯಲ್ಲಿ ನೋಡುವುದಕ್ಕೆ ಸಿಗುವ ಅದ್ಭುತವಾದ ಮರ. ಇದು ಮಲ್ಬೆರ್ರಿ ಮರವಾಗಿದ್ದು ಅದರ ಮೇಲೆ ಚೆರ್ರಿ ಮರ ಬೆಳೆಯುತ್ತದೆ. ಆದರೆ ಇದು ಮಲ್ಬೆರಿ ಮರಕ್ಕಿಂತ ಚೆನ್ನಾಗಿ ಬೆಳೆಯುತ್ತದೆ. ಮಲ್ಬೆರಿ ಮರ ದಪ್ಪವಾಗಿದ್ರೆ ಈ ಚೆರ್ರಿ ಮರ ಸಾಮಾನ್ಯವಾಗಿ ಸಣ್ಣದಾಗಿ ಬೆಳೆಯುತ್ತದೆ. ಹೀಗಾಗಿ ಇದನ್ನ ಡಬಲ್ ಟ್ರೀ ಅಂತಲೂ ಕೂಡ ಕರೆಯುತ್ತಾರೆ. ಆದರೆ ಇದು ಹೇಗೆ ಬೆಳೆಯಿತು ಅಂತ ಇದನ್ನ ವೈಜ್ಞಾನಿಕವಾಗಿ ಸಂಶೋಧನೆ ಮಾಡಿ ನೋಡಿದಾಗ,
ಸಾಮಾನ್ಯವಾಗಿ ಪಕ್ಷಿಗಳು ಹಣ್ಣುಗಳನ್ನ ತಂದು ಇಲ್ಲಿಯೇ ತಿಂದು ಬೀಜಗಳನ್ನ ಬಿಟ್ಟು ಹೋಗಿದ್ದಾವೆ. ಆದ್ದರಿಂದ ಈ ರೀತಿ ಮರ ಬೆಳೆದಿದೆ ಎಂದು ವೈಜ್ಞಾನಿಕ ಕಾರಣವನ್ನ ನೀಡಿದ್ದಾರೆ.
ಆದರೂ ಕೂಡ ಇಷ್ಟು ದೊಡ್ಡದಾದ ಮರವಾಗಿ ನಿಲ್ಲಬೇಕಾದರೆ ಬೇರು ಗಟ್ಟಿಯಾಗಿರಲೇಬೇಕು. ಇದು ಹೇಗೆ ಸಾಧ್ಯ ಎಂದು ನೋಡೋದಾದರೆ ಟೊಳ್ಳಾದ ಕಾಂಡದ ಮೂಲಕ ನೆಲದ ಮಣ್ಣಿನೊಳಗೆ ಬೇರೂರಿರಬಹುದು ಎಂದು ಹೇಳುತ್ತಾರೆ. ಆದರೂ ಕೂಡ ಇದರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಯಾರು ಕೂಡ ನೀಡಿಲ್ಲ. ಸ್ಲೀಪಿಂಗ್ ಸಿಟಿ ಆಫ್ ಕಲಾಚಿ ಇದು ಕಜಕಿಸ್ತಾನದಲ್ಲಿರುವ ಒಂದು ಕಲಾಚೆ ಪಟ್ಟಣ. ಸಿನಿಮಾದಲ್ಲಿ ನೋಡುವಂಥ ಒಂದು ಪಟ್ಟಣವಲ್ಲ. ಇಲ್ಲಿರುವ ಜನರು ಒಂದು ನಿಗೂಢವಾದ ವ್ಯಾಧಿಯಿಂದ ಬಳಲುತ್ತಿದ್ದಾರೆ. ಅದೇ ನಿದ್ರೆ ವ್ಯಾಧಿ. ನಡೆಯುತ್ತಾ ತಿರುಗುತ್ತಾ ಇದ್ದರೆ, ವಾಹನದಲ್ಲಿ ಹೋಗುತ್ತಾ ಇದ್ದರೆ ಎಲ್ಲಿ ನಿದ್ದೆ ಬರುತ್ತದೆಯೋ ಅಲ್ಲೇ ಮಲಗಿ ಬಿಡುತ್ತಾರೆ. ಆದರೆ ವಿಚಿತ್ರವಾದ ಕಾರಣ ಏನಂದ್ರೆ, ನಿದ್ರೆಯಿಂದ ಎಚ್ಚೆತ್ತ ಮೇಲೆ ಎಲ್ಲಿ ಹೋಗಿದ್ದೆ, ಏನಾಗಿದೆ ಎಂದು ಕೂಡ ಜ್ಞಾಪಕವೂ ಇರುವುದಿಲ್ಲ. ಈ ದೊಡ್ಡ ಸಮಸ್ಯೆಯನ್ನ ವೈಜ್ಞಾನಿಕವಾಗಿ ಸಂಶೋಧನೆ ಮಾಡಲು ಹೊರಡುತ್ತಾರೆ. ಆದರೆ ಸಂಶೋಧನೆಯಿಂದ ಈ ಪ್ರದೇಶದಲ್ಲಿ ಹೆಚ್ಚು ರೇಡಿಯೋ ಆಕ್ಟಿವ್ ಗುಣಗಳು ಉಂಟು ಎಂದು ಹೇಳುತ್ತಾರೆ. ಆದರೆ ನಿದ್ರೆಗೆ ಜಾರಿ ಬೀಳುವ ಕಾರಣವನ್ನ ಕಂಡುಹಿಡಿಯಲು ವಿಫಲರಾಗುತ್ತಾರೆ. ಆದ್ದರಿಂದ ಈ ಪ್ರದೇಶವು ಮಿಸ್ಟರಿ ಆಫ್ ಕಲಾಚಿ ಎಂದು ಹೆಸರಾಗಿದೆ. ಸರ್ಕಲ್ಸ್ ಆಫ್ ನಮೀಬಿಯಾ ದಕ್ಷಿಣ ಆಫ್ರಿಕಾದಲ್ಲಿರುವ ನಮೀಬಿಯಾ ಈ ಮರುಭೂಮಿ ವಿಚಿತ್ರವಾದ ಒಂದು ರಹಸ್ಯ ಪ್ರದೇಶವಾಗಿದೆ. ಏನೆಂದರೆ ಇಲ್ಲಿರುವ ವಿಸ್ತಾರವಾದ ಹುಲ್ಲುಗಾವಲುಗಳ ಮೇಲೆ ಕಲೆಯ ರೀತಿ ಸುಮಾರು 10ರಿಂದ 65 ಅಡಿಗಳ ಅಗಲವರೆಗೂ ರೌಂಡ್ ಶೇಪ್ನಲ್ಲಿ ಸರ್ಕಲ್ಸ್ಗಳು ಏರ್ಪಟ್ಟಿದೆ. ಆದರೆ ಇದು ಹೇಗೆ ಉಂಟಾಯಿತು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಇದರ ಬಗ್ಗೆ 2013ರಲ್ಲಿ ಕೆಲವು ಮಂದಿ ಕೀಟಗಳು ತಿಂದು ಈ ರೀತಿ ಉಂಟಾಗಿರಬಹುದೆಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಪಂಚವು ಈ ವಿಷಯವನ್ನು ಕೂಡ ಅಂಗೀಕರಿಸಿದೆ. ಆದರೆ 2017ರಲ್ಲಿ ಇದು ನಿಜವಲ್ಲ ಎಂದು ಕೂಡ ಹೇಳಿದ್ದಾರೆ. ಆದ್ದರಿಂದ ಈ ವಲಯದ ರೀತಿ ಏರ್ಪಟ್ಟಿರುವ ಈ ಪ್ರದೇಶವು ಸ್ಪಷ್ಟವಾದ ಮಾಹಿತಿ ಸಿಗದೆ ಮಿಸ್ಟರಿಯಾಗಿ ಉಳಿದಿದೆ. The hum of the Taos. ಯಾವುದಾದರೊಂದು ದೊಡ್ಡ ಶಬ್ದ ಉಂಟಾದರೆ ಕಿವಿ ಮುಚ್ಚಿಕೊಳ್ಳುತ್ತೇವೆ ಮತ್ತು ಆ ಶಬ್ದ ಎಲ್ಲಿಂದ ಬಂತು ಅಂತಲೂ ಕೂಡ ಹುಡುಕುತ್ತೇವೆ. ಅದೇ ರೀತಿ ನ್ಯೂ ಮೆಕ್ಸಿಕೋ ಸಿಟಿಯಲ್ಲಿರುವ ಪ್ರಜೆಗಳ ಮಾನಸಿಕ ಸ್ಥಿತಿ ಈ ರೀತಿ ಇದೆ. ಸುಮಾರು 30 ವರ್ಷಗಳ ಹಿಂದೆ ಟಾವೋಸ್ನಲ್ಲಿ ಕಡಿಮೆ ಆವರ್ತನದ ಶಬ್ದ ನಿರಂತರವಾಗಿ ಉಂಟಾಗಿದೆ. ಹೇಗೆ ಅಂದರೆ ಸತತವಾಗಿ ನಿದ್ರೆಗೂ ಕೂಡ ಅವಕಾಶ ಕೊಡದೆ ಶಬ್ದ ಉಂಟಾಗಿದೆ. ಇದರಿಂದ ತೊಂದರೆಗೀಡಾದ ಟಾವೋಸ್ ನಿವಾಸಿಗಳೆಲ್ಲ ದೂರನ್ನು ಕೂಡ ನೀಡುತ್ತಾರೆ. ಅಲ್ಲಿನ ಸರ್ಕಾರಕ್ಕೆ ಇದೊಂದು ದೊಡ್ಡ ತಲೆನೋವಾಗಿತ್ತು. 1993ರಲ್ಲಿ ಮೆಕ್ಸಿಕೋದ ವಿಶ್ವವಿದ್ಯಾಲಯದಲ್ಲಿರುವ ಲಾಸ್ ಅಲಾಮೋಸ್ ರಾಷ್ಟ್ರೀಯ ಪ್ರಯೋಗಾಲಯ ಪರಿಣಿತ ತಜ್ಞರ ಗುಂಪನ್ನು ಒಂದು ಒಟ್ಟುಗೂಡಿಸಿ ಒಂದು ತಂಡವನ್ನಾಗಿ ಮಾಡಿ ಟಾವೋಸ್ ಪ್ರದೇಶದ ಶಬ್ದ ಡೇಟಾವನ್ನು ಸಂಗ್ರಹಿಸಲು ಮತ್ತು ಈ ಶಬ್ದ ಯಾರಿಗೆಲ್ಲ ಕೇಳಿಸುತ್ತೋ ಅಂಥವರನ್ನ ಸಂದರ್ಶಿಸಲು ಹೊರಡುತ್ತೆ. ಹೊರಟು ಎಲ್ಲರನ್ನೂ ಕೂಡ ಸಂದರ್ಶಿಸುತ್ತಾರೆ. ಆದರೆ ಈ ಶಬ್ದ ಎಲ್ಲಿಂದ ಬಂತು, ಹೇಗೆ ಬಂತು ಎಂದು ನಿಜವಾಗಿಯೂ ಕೂಡ ಕಂಡುಹಿಡಿಯಲು ವಿಫಲರಾಗ್ತಾರೆ. ಸಂಶೋಧನೆಯ ನಂತರ ಅವರ ಅಂತಿಮ ತೀರ್ಮಾನ ನಮಗೆ ನಿಗೂಢವಾಗಿಯೇ ಉಳಿದಿದೆ ಎಂದು ಹೇಳುತ್ತಾರೆ. The never ending lightning storms. ವೆಂಜುವೆಲಾದ ಪಶ್ಚಿಮ ಪ್ರಾಂತ್ಯದಲ್ಲಿ ಕ್ಯಾಟಾಟಾಂಬೋ ಅಂತ ಒಂದು ನದಿ ಇದೆ. ಇಲ್ಲಿ ಪ್ರತಿ ಸಾಯಂಕಾಲ 7 ಗಂಟೆಗೆ ಮಿಂಚು ಬಡಿಯುತ್ತದೆ. ಅದು 16ರಿಂದ 40 ಬಾರಿ ಬಡಿಯುತ್ತದೆ. ಸಾಕಷ್ಟು ಬಾರಿ ಈ ವಿಷಯವನ್ನು ಕುರಿತು ಸಂಶೋಧನೆಯನ್ನ ಮಾಡಿದ್ದಾರೆ ಮತ್ತು ಈ ಮಿಂಚು ಮರಕೈಬಾ ಸರೋವರದವರೆಗೂ ಕೂಡ ಗೋಚರಿಸುತ್ತದೆ. ಇದರ ಬಗ್ಗೆ 1991ರಲ್ಲಿ ಸಂಶೋಧನೆಯನ್ನ ಮಾಡಿದಾಗ ಈ ಮಿಂಚಿನ ಒಂದು ಪ್ರತ್ಯೇಕ ಕಾರಣವನ್ನ ಕಂಡುಹಿಡಿದಿದ್ದಾರೆ. ಅದೇನೆಂದರೆ ಈ ಪ್ರದೇಶದಲ್ಲಿ ಯುರೇನಿಯಂನ ಪ್ರಮಾಣ ಇರುವಿಕೆಯಿಂದ ಈ ರೀತಿಯಾದ ಮಿಂಚು ಉಂಟಾಗುತ್ತಿದೆ ಎಂದು ಹೇಳಲಾಗಿದೆ. ಮತ್ತು 1997ರಿಂದ 2001ರ 4 ವರ್ಷಗಳ ಸರಣಿ ಅಧ್ಯಯನದಲ್ಲಿ ಈ ಪ್ರದೇಶದಲ್ಲಿ ಮಿಥೇನ್ನ ಪ್ರಮಾಣ ಇರುವುದರಿಂದ ಈ ರೀತಿಯಾದ ಮಿಂಚು ಗೋಚರಿಸುತ್ತದೆ ಎಂದು ಹೇಳಿದ್ದಾರೆ. ಆದರೆ ಇದಕ್ಕೆ ನಿಜವಾದ ಕಾರಣವೇನೆಂದು ಕಂಡುಹಿಡಿಯಲಿಲ್ಲ. ಆದ್ದರಿಂದ ಈ ಮಿಂಚಿನ ಒಂದು ರಹಸ್ಯ ಮಿಸ್ಟರಿಯಾಗಿ ಉಳಿದಿದೆ. The boiling river ಇದು ಪೆರುವಿನಲ್ಲಿ ಅಮೆಜಾನ್ ಕಾಡಿನಿಂದ 7 ಕಿಲೋಮೀಟರ್ ದೂರದಲ್ಲಿ ಇದೆ. ಇದನ್ನ ಬಾಯ್ಲಿಂಗ್ ರಿವರ್ ಎಂದು ಕೂಡ ಕರೆಯುತ್ತಾರೆ. ಈ ನದಿಯು 6.4 ಕಿಲೋಮೀಟರ್ ಉದ್ದ ಹಾಗೂ 4 ಮೀಟರ್ ಅಗಲವಿದೆ. ಇದರ ತಾಪಮಾನ 45 ಡಿಗ್ರಿ ಸೆಲ್ಸಿಯಸ್ನಿಂದ 100 ಡಿಗ್ರಿ ಸೆಲ್ಸಿಯಸ್ವರೆಗೂ ಇರುತ್ತದೆ. ಆದರೆ ಇಲ್ಲಿ ಯಾವಾಗಲೂ ನೀರು ಕುದಿಯುತ್ತಾ ಇರುತ್ತದೆ. ಹಾಗೂ ನಿಗೂಢ ವಿಷಯವೇನೆಂದರೆ ಈ ನೀರಿನಿಂದ ಚಹಾವನ್ನು ಕೂಡ ಮಾಡಬಹುದು. ಈ ನದಿಯ ಬಗೆಹರಿಯದ ರಹಸ್ಯಗಳನ್ನು ಸಂಶೋಧನೆಯನ್ನು ಮಾಡಲು ಹೊರಡುತ್ತಾರೆ. ಇದನ್ನು ಸಂಶೋಧನೆಯನ್ನು ಮಾಡಿದಾಗ ವಿಜ್ಞಾನಿಗಳು ನೈಸರ್ಗಿಕ ಕುದಿಯುವ ನದಿ ವಿಶ್ವದ ಅತಿ ದೊಡ್ಡ ಉಷ್ಣ ನದಿ ಎಂದು ಇದನ್ನು ಪರಿಗಣಿಸಿದ್ದಾರೆ. ವಿಚಿತ್ರವೇನೆಂದರೆ ಈ ನದಿಯ ಸುತ್ತಲೂ ಯಾವುದೇ ಜ್ವಾಲಾಮುಖಿ ಇಲ್ಲ. ಆದರೂ ಕೂಡ ಇಲ್ಲಿನ ನೀರು 90 ಡಿಗ್ರಿ ಸೆಲ್ಸಿಯಸ್ನಷ್ಟು ಕುದಿಯುವುದು. ಆದರೆ ರುಸೋ ಎನ್ನುವ ವಿಜ್ಞಾನಿ ಇದನ್ನು ಸಂಶೋಧನೆ ಮಾಡಿದಾಗ ಅವರು ಹೇಳುವ ಮಾತೇನೆಂದರೆ, ಭೂಮಿಯ ಅಂತರಾಳದಲ್ಲಿ ಜಲವಿದ್ಯುತ್ ತಾಪದಿಂದ ನೀರು ನೆಲದಡಿಯಲ್ಲಿ ಬಿಸಿಯಾಗುತ್ತದೆ ಎಂದು ಹೇಳುತ್ತಾರೆ. ಆದರೆ ಇದರ ನಿಜವಾದ ಮಿಸ್ಟರಿ ಏನೆಂದು ಯಾರೂ ಕೂಡ ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಫ್ರೆಂಡ್ಸ್, ನಿಜವಾಗಿಯೂ ಭೂಮಿಯ ಮೇಲೆ ಅದೆಷ್ಟೋ ಬಿಡಿಸಲಾರದ ರಹಸ್ಯಗಳು ಉಂಟು ಹಾಗೂ ಮಿಸ್ಟರಿಗಳು ಕೂಡ ಉಂಟು. ಅವುಗಳ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋದರೆ ಅಥವಾ ಸಂಶೋಧನೆಯನ್ನ ಮಾಡುತ್ತಾ ಹೋದರೆ ಸಾಕಷ್ಟು ವರ್ಷಗಳು ಬೇಕಾಗುತ್ತದೆ. ಓಕೆ ಗಾಯ್ಸ್, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕೆಳಗಡೆ ಕಾಣುವ ರೆಡ್ ಬಟನ್ ಅನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ಲನ್ನು ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.